ಆದಿ ಭೈರವ, ಅನತನಿ ಭೈರವ, ಕಾಲ ಭೈರವ, ಕತ್ತಲ ಭೈರವ, ಗಳಗಲ ಭೈರವ, ಚುಂಚನಗಿರಿ ಭೈರವ, ಪಂಚಮುಖದ ಭೈರವ, ಗಳಗಲ ಸಿದ್ದು, ಗವಿಯ ಸಿದ್ದು, ಚೋಳರ ಕಮದಯ್ಯ. ಓ ಅರ್ಜುನನು ಅರೆಕಲ್ಲಿನ ಮೇಲೆ ಮರಳು ರಾಶಿ ಮಾಡಿ, ಮರಳು ರಾಶಿ ಮೇಲೆ ಈಟಿ ಮನೆ ಮಡಗಿ, ಈಟಿ ಮನೆ ಮೇಲೆ ದಬಳದ ಮನೆ ಮಡಗಿ, ದಬಳದ ಮನೆ ಮೇಲೆ ಸೂಜಿ ಮನೆ ಮಡಗಿ, ಸೂಜಿ ಮನೆ ಮೇಲೆ ರಾಗಿ ಉಡುಪನ ಮಡಗಿ, ರಾಗಿ ಉಡುಪಿನ ಮೇಲೆ ನಿಂಬೆ ಹುಳನ್ನು ಮಡಗಿ, ನಿಂಬೆ ಹುಳಿನ ಮೇಲೆ ಕರಿ ಕಂಬಳಿಯ ಗದ್ದಿಗೆಯನ್ನು ಹೂಡಿ, ಕರಿ ಕಂಬಳಿಯ ಗದ್ದಿಗೆ ಮೇಲೆ ಶಿರಸ್ಸನ್ನು ಹೂಡಿ, ಪಾದಗಳನ್ನು ಮೇಲು ಮಾಡಿ ತಲೆ ಕೆಳಕ್ಕಾಗಿ ತಪಸ್ಸನ್ನು ಮಾಡುತ್ತಿದ್ದಾನೆ.
ಅಬ್ಬಬ್ಬಾ!
ಇದನ್ನು ಮೆಚ್ಚಿದ ಕಾಲಭೈರವ ಬಂದು ಜೋಗಿ ದೀಕ್ಷೆಯನ್ನು ಕೊಟ್ಟಿದ್ದಾನೆ. ಎದೆ ಮೇಲೆ ಕಿನ್ನಡಿ, ಕಾಲಲ್ಲಿ ಗೆಜ್ಜೆ, ಕೈಯಲ್ಲಿ ಚಿಟಕಿ ತಾಳ,
ಆಹಾ, ಓಹೋ, ಹೌದಪ್ಪ ಹೌದು,
ತ್ರಿಶೂಲ, ಡಮರುಗ ಎಲ್ಲವನ್ನು ಹೊತ್ತುಕೊಂಡು ಮೊಟ್ಟ ಮೊದಲ ಬಾರಿಗೆ ಜೋಗಿ ವೇಷವನ್ನು ತಾಳಿಕೊಂಡು ಕೇರಿ ಕೇರಿ ಮೇಲೆ ಬಂದ.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಗೆಜ್ಜೆಗಳು ಗಲಿರೆನ್ನುತ್ತಾ ಜೋಗಯ್ಯ ಉಪ್ಪೆರಡು ನಲಿದಾಡುತ್ತಾ, ಜೋಗಯ್ಯ ಉಪ್ಪೆರಡು ನಲಿದಾಡುತ್ತಾ, ಏ ತಗದೀಮಿ ಕೈಯನ್ನುತ್ತಾ, ಪಾದದ ಗೆಜ್ಜೆ ಅರ್ಥದಲ್ಲಿ ಸ್ವರವ ಕೊಡುತ್ತಾ, ಪಾದದ ಗೆಜ್ಜೆ ಅರ್ಥದಲ್ಲಿ ಸ್ವರವ ಕೊಡುತ್ತಾ, ಹೆಜ್ಜಾರ ತಿರುವುತ್ತ ಎಡಗೈಲಿ ತಿರುವುತ್ತ, ಧೀರನಿಗೆ ಧೀರನು ವೀರ ಕಲಿ ಪಾರ್ಥನು, ಅರ್ಜುನರಾಯನು ಅರ್ಜುನ ರಾಯನು ನಾಟ್ಯಗಳ ಮಾಡುತ್ತಾನೆ, ನಾಟ್ಯಗಳ ಮಾಡುತ್ತಾನೆ, ಜೋಗಯ್ಯ ನಾಟ್ಯಗಳ ಮಾಡುತ್ತಾನೆ. ಹಾಡಿದರೆ ಅರಗಿಣಿಯು ಜೋಗಯ್ಯ, ಕುಣಿದರೆ ನವಿಲು ಮರಿಯು ಜೋಗಯ್ಯ, ಕುಣಿದರೆ ನವಿಲು ಮರಿಯು. ಸ್ವರವೆತ್ತಿ ಹಾಡಿದರೆ ಕೋಗಿಲೆಯು ಇವ ಮಿಗಿಲು, ಧೀರನಿಗೆ ಧೀರನು ವೀರ ಕಲಿ ಪಾರ್ಥನು, ಅರ್ಜುನ ರಾಯನು ಅರ್ಜುನ ರಾಯನು, ಕೋಗಿಲೆಯ ಮರಿಯು ಕಾಣೆ, ಕೋಗಿಲೆಯ ಮರಿಯು ಕಾಣೆ, ಜೋಗಯ್ಯ ಕೋಗಿಲೆಯ ಮರಿಯು ಕಾಣೆ. ಇವನ ಹಾಡುವ ದನಿಗೆ ಬಾಗುವ ಭಂಗಿಗೆ, ಮಾಮರದ ಮೇಲೆ ಕೂತಿದ್ದ ಕೋಗಿಲೆ ನೋಡಿ ಕೇಳಿ ಕೇಳಿ ನೋಡಿ ತೂಕಡಿಸಿ ಬಿದ್ದಿದಾಗ, ತೂಕಡಿಸಿ ಬಿದ್ದಿದಾಗ, ಜೋಗಯ್ಯನು ತೂಕಡಿಸಿ ಬಿದ್ದಿದಾಗ. ಇವನಿಷ್ಟು ಚೆಲುವನಲ್ಲೇ ಜೋಗಯ್ಯ ಹೆತ್ತವ್ವ ಎಷ್ಟು ಚೆಲುವೆ, ಜೋಗಯ್ಯ ಹೆತ್ತವ್ವ ಎಷ್ಟು ಚೆಲುವೆ. ಇವನ ಪಡೆದಂತ ತಾಯಿಯು ಇಂಥ ಸುಂದರನ ಮರೆತಾಗೆ ಇರುವಳಮ್ಮ, ಮರೆತಾಗೆ ಇರುವಳಮ್ಮ, ಮರೆತಾಗೆ ಇರುವಳಮ್ಮ. ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಅಲ್ಲ ಕಣೆ ಅಕ್ಕಯ್ಯ, ಆ ಜೋಗಯ್ಯ ನೋಡು ಎಷ್ಟು ಚಂದಾಗವನೆ. ನಮ್ ಗಂಡಂದಿರ್ನ ಇಷ್ಟೊಂದ್ ಕೆಟ್ಟದಾಗ ಹುಟ್ಟಿಸಿದ ಅನ್ಯಾಯಕಾರಿ ಬ್ರಹ್ಮ ಆ ಜೋಗಯ್ಯನ ಇಷ್ಟೊಂದ್ ಚಂದಾಗ್ ಹುಟ್ಟಿಸ್ಬೋದಾ? ನಿನ್ ಗಂಡ ನೋಡಿದ್ರೆ ಕೆಂಜರ್ ಗಣ್ಣು, ನಿನ್ ಗಂಡ ನೋಡಿದ್ರೆ ತುಟಿ ಜ್ವಾರ, ಇನ್ ಇವಳ ಗಂಡ ಅಂತೂ ಹಲ್ವೀರ. ಒಟ್ನಲ್ಲಿ ನಮ್ ಗಂಡಂದಿರ್ ಮಖ ನೋಡ್ತಾ ಇದ್ರೆ ಒಳ್ಳೆ ನಾಯಿ ಮಖ ನೋಡ್ದಂಗ ಐತೈತೆ ಅಕ್ಕಯ್ಯ. ಆದ್ರೆ ಆ ಜೋಗೈ ನೋಡ್ತಾ ಇದ್ರೆ ಬಕ್ಕನ ಬಾಲ್ ನೀರ್ ಬರ್ತದಲ್ಲ ಅಕ್ಕಯ್ಯ.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಅಲ್ಲ ಕಣೆ ಅಕ್ಕಯ್ಯ, ನಮ್ಮಪ್ಪ ಓದಿರು ಇಷ್ಟು ಚೆನ್ನಾಗಿರೋ ಜೋಗನ ಕೊಟ್ಟು ಮದುವೆ ಮಾಡೋದು ಬಿಟ್ಟು ಇಂಥ ಕೆಟ್ಟ ಗಂಡಸರಿಗೆ ಕೊಟ್ಟು ಮದುವೆ ಮಾಡೋರೆ. ಅಕ್ಕಯ್ಯ, ಆ ಜೋಗೈನ ಅಂದವೇನು, ಚಂದವೇನು, ರೂಪವೇನು, ಲಾವಣ್ಯವೇನು?
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಖಂಡಿತವಾಗಿ ಮುಂದೆ ಸಾಲಲ್ಲಿ ಕೂತಿರೋ ಯಾರನ್ನೂ ಸನ್ಯಾಸಿ ಮಾಡಕ್ ಸಾಧ್ಯನೇ ಇಲ್ಲ.
ಹಿಂದೆನೂ ಇದ್ದೀರಾ. ಈಗ ಅರ್ಜುನ ಸನ್ಯಾಸಿ ಇದ್ದ, ಸುಂದರವಾಗಿದ್ದ, ಅವನ್ನ ಸನ್ಯಾಸಿ ಮಾಡಬೇಡ ಮಾಡಬಾರ್ದು ಅಂತ ಹೇಳ ಅನ್ನುವಂಥ ಹಾಡನ್ನ ಕೇಳಿದ್ರಿ. ಇದೀಗ ಹಳ್ಳಿಯಲ್ಲಾಗುವಂಥ ಸಂಭ್ರಮ, ಎತ್ತಿನ ಗಾಡಿ ಮೇಲೆ ಹೋಗುವಂಥ ಸಂಭ್ರಮ, ಹಳ್ಳಿಯಲ್ಲಿ ಒಂದು ಹಬ್ಬ ಆದ್ರೆ ಯಾವ ರೀತಿ ಸಡಗರ ಇರತ್ತೆ ಅಂತ ಅನ್ನೋದನ್ನ ಒಂದು ಜಾನಪದ ಗೀತೆಯ ಮೂಲಕ ಗಿಲಗಿಲ ಎತ್ತಿನ ಗಾಡಿ ಅಂತ ಹೇಳ್ತಾ ನಿಮ್ಮನ್ನ ರಂಜಿಸ್ಲಿಕ್ಕೆ ನಮ್ಮ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಕಾಯೋಣ, ಶುರು ಮಾಡ್ರಮ್ಮ.
ಎತ್ತಿನ ಗಾಡಿ ಹೊಂಟೇವ ನಾವೆಲ್ಲ ಕೂಡಿ, ಬರ್ತೇವ ಜಾತ್ರೆಯ ಮಾಡಿ ಹೊಂಟೇವ ನಾವೆಲ್ಲ ಕೂಡಿ. ಹಲೆ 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 ರಾಮ ನಡಿ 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 ಹಲೆ ಭೀಮ, ಹಲೆ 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 ರಾಮ ರಾಮ ನಡಿ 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 ಹಲೆ ಭೀಮ. ಭೀಮ ರಾಮ ನಿನಗ ಕವಡಿ, ಭೀಮ ನಿನಗ ಕುಂಚಿ, ರಾಮ ನಿನಗ ಕವಡಿ, ಭೀಮ ನಿನಗ ಕುಂಚಿ. ಗಿಲಗಿಲ್ಲ ಎತ್ತಿನ ಗಾಡಿ ಹೊಂಟೇವ ನಾವೆಲ್ಲ ಕೂಡಿ, ಬರ್ತೇವ ಜಾತ್ರೆ ಮಾಡಿ ಹೊಂಟೇವ ನಾವೆಲ್ಲ ಕೂಡಿ. ತನನನ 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 ಅವರವಿ ತೊಟ್ಟುಕೊಂಡು ಮಗು ಮಕ್ಕಳ ಕರಕೊಂಡು, ಹೊಸ ಅರವಿ ತೊಟ್ಟುಕೊಂಡು ಮಗು ಮಕ್ಕಳ ಕರಕೊಂಡು, ರೊಟ್ಟಿ ಬುಟ್ಟಿಯ ಕಟ್ಟಿಕೊಂಡು ಎತ್ತಿನ ಗಾಡಿಯ ಒಡಕೊಂಡು, ರೊಟ್ಟಿ ಬುಟ್ಟಿಯ ಕಟ್ಟಿಕೊಂಡು ಎತ್ತಿನ ಗಾಡಿಯ ಒಡಕೊಂಡು, ಗಿಲಗಿಲ್ಲ ಎತ್ತಿನ ಗಾಡಿ ಹೊಂಟೇವ ನಾವೆಲ್ಲ ಕೂಡಿ, ಬರ್ತೇವ ಜಾತ್ರೆಯ ಮಾಡಿ ಹೊಂಟೇವ ನಾವೆಲ್ಲ ಕೂಡಿ. ತಿರು ತಿರುಗುವ ಜೋಕಾಲಿ ನಟು ಮುತ್ತಿನ ಸರವಾಲಿ, ತಿರು ತಿರುಗುವ ಜೋಕಾಲಿ ನಟು ಮುತ್ತಿನ ಸರವಾಲಿ, ಎರಡು ಬತ್ತಾಸು ಸಿಗಿಲಾಡು ಬುಗುರಿ ಬಣ್ಣ ಬಣ್ಣದ ಚೆಂಡು, ಎರಡು ಬತ್ತಾಸು ಸಿಗಿಲಾಡು ಬುಗುರಿ ಬಣ್ಣ ಬಣ್ಣದ ಚೆಂಡು. ಗಿಲಗಿಲ್ಲ ಎತ್ತಿನ ಗಾಡಿ ಹೊಂಟೇವ ನಾವೆಲ್ಲ ಕೂಡಿ, ಬರ್ತೇವ ಜಾತ್ರೆಯ ಮಾಡಿ ಹೊಂಟೇವ ನಾವೆಲ್ಲ ಕೂಡಿ. ತನನನ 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 ತನನನ. ಅವ ತಾಯಿ ಎಲ್ಲವ್ವ ನಿನ್ನ ಮಕ್ಕಳ ಕಾಯವ್ವ, ಅವ ತಾಯಿ ಎಲ್ಲವ್ವ ನಿನ್ನ ಮಕ್ಕಳ ಕಾಯವ್ವ, ಸಿರಿ ಸಂಪತ್ತು ಬ್ಯಾಡವ್ವ ಬಾಳಲಿ ನಗುವಂದೇ ಇರಲವ್ವ, ಸಿರಿ ಸಂಪತ್ತು ಬ್ಯಾಡವ್ವ. ಬಾಳಲಿ ನಗುವಂತೆ ಇರಲವ್ವ. ಎತ್ತಿನ ಗಾಡಿ ಹೊಂಟೇವ ನಾವೆಲ್ಲ ಕೂಡಿ, ಬರುತ್ತೇವ ಜಾತ್ರೆಯ ಮಾಡಿ, ಹೊಂಟೇವ ನಾವೆಲ್ಲ ಕೂಡಿ, ಹೊಂಟೇವ ಜಾತ್ರೆಯ ಮಾಡಿ,
ಅತ್ಯಂತ ಸುಶ್ರಾವ್ಯವಾಗಿ ತಮ್ಮನ್ನೆಲ್ಲ ರಂಜಿಸಿದ ನಮ್ಮ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಬರೀ ಹಾಡೇ ಕೇಳ್ತೀರಾ ಅಥವಾ ಡ್ಯಾನ್ಸ್ ಏನಾದರೂ ನೋಡೋಣ? ಬೆಳಗ್ಗೆನೆ ಹೇಳಿದಾಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಐದು ಜಿಲ್ಲೆಗಳು ಬರ್ತವೆ. ಅದರಲ್ಲಿ ಪ್ರಮುಖವಾದದ್ದು ಕಾವೇರಿ ಮಾತೆಯನ್ನ ಮಡಿಲಲ್ಲಿ ಇಟ್ಕೊಂಡು ನಮಗೆಲ್ಲ ಜೀವನದಿಯಾಗಿರುವಂಥ ಕಾವೇರಿಯನ್ನ ಹೊತ್ತಂತ ಕೊಡಗು. ಈ ಕೊಡಗಿನ ನೃತ್ಯ ಪ್ರಕಾರಗಳು ಕೊಡವ ಜನಾಂಗದ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಪ್ರತಿಬಿಂಬಿಸುತ್ತೆ. ಇದರಲ್ಲಿ ಮಹಿಳೆಯರ ಕಾವೇರಿ ದೇವಿಗೆ ಸಮರ್ಪಿತವಾದ ಹಾಗೂ ಪುರುಷರ ವೀರತೆಯನ್ನು ಪ್ರದರ್ಶಿಸುವಂಥ ನೃತ್ಯಗಳಿದ್ದಾವೆ. ಈ ಎರಡು ನೃತ್ಯಗಳ ಪೈಕಿ ನಮ್ಮ ವಿದ್ಯಾರ್ಥಿನಿಯರು ಈಗ ಕಾವೇರಿ ದೇವಿಗೆ ಸಮರ್ಪಿತವಾಗಿರುವಂಥ ನೃತ್ಯವನ್ನ ತಮ್ಮ ಮುಂದೆ ಪ್ರದರ್ಶಿಸ್ತಾ ಇದ್ದಾವೆ. ಮಹಿಳೆಯರು ಗುಂಪಾಗಿ ಮಾಡುವಂಥ ಈ ನೃತ್ಯ ಕಾವೇರಿ ದೇವಿಗೆ ಅಂದರೆ ಕಾವೇರಮ್ಮನಿಗೆ ಅರ್ಪಿತವಾಗಿದೆ ಮತ್ತು ಸಾಂಪ್ರದಾಯಿಕ ಹಾಡುಗಳೊಂದಿಗೆ ಪ್ರದರ್ಶನಗೊಳ್ಳುತ್ತೆ. ಏನಕ್ಕೆ ಕಾಯೋಣ? ಕಾವೇರಿ ಮಾತೆಯನ್ನ ನಮಿಸುವ ಈ ಕಾವೇರಿ ಅಥವಾ ಕೊಡವಿನ ಕೊಡಗನ ಹಾಡನ್ನ, ನೃತ್ಯವನ್ನ ಈಗ ರಂಜಿಸುವ.
ಕಾವೇರಿ ಶ್ರೀದೇವಿ ಕಾಪಾಡುತ್ತಾಯೇ ಕಾವೇರಿ, ಕಾವೇರಿ ಶ್ರೀದೇವಿ ಕಾಪಾಡುತ್ತಾಯಿ ಕಾವೇರಿ. ಕೊಡಗರ ಭೂದೇವಿ ಶಕ್ತಿ ನೀನಾಯಿ, ಕೊಡಗರ ಭೂದೇವಿ ಶಕ್ತಿ ನೀನಾಯಿ, ಕಾವೇರಿ ಶ್ರೀದೇವಿ ಕಾಪಾಡುತ್ತಾಯಿ ಕಾವೇರಿ, ಕಾವೇರಿ ಶ್ರೀದೇವಿ ಕಾಪಾಡುತ್ತಾಯಿ ಕಾವೇರಿ. ಚಿಲುಕು ಮಳೆ ಚಿಲುಂಗಿತ್ತು ತುಲೆಯಾರ ತಿಂಗತ್ತು ಕಾವೇರಿ ಕುಳಿಪಕ್ಕೆ ಪೊರಟಿತವ್ವ, ನಂಗ ಕಾವೇರಿ ಕುಳಿಪಕ್ಕೆ ಪೊರಟಿತವ್ವ. ಎಲ್ಲ ತೊಟ್ಟಿ ಕಟ್ಟಿ ಅಂಗಿ ಮಕ್ಕಳೆಲ್ಲ ಕೂಟಿ ಅಂಗಿ, ಎಲ್ಲ ತೊಟ್ಟಿ ಕಟ್ಟಿ ಅಂಗಿ ಮಕ್ಕಳೆಲ್ಲ ಕೂಟಿ ಅಂಗಿ, ದೇವಿನ ತೊಪ್ಪಕ್ಕೆ ಹೊರಟಿತವ್ವ, ನಂಗ ದೇವಿನ ತೊಪ್ಪಕ್ಕೆ ಹೊರಟಿತವ್ವ. ಚಿನುಕು ಮಳೆ ಹಾ ಚಿನುಕು ಮಳೆ ಚಿಲುಂಗಿತ್ತು ತುಳಿಯಾರು ತಿಂಗತ್ತು ಕಾವೇರಿ ಕುಳಿಪಕ್ಕೆ ಹೊರಟಿತವ್ವ, ನಂಗ ಕಾವೇರಿ ಕುಳಿಪಕ್ಕೆ ಹೊರಟಿತವ್ವ.
ಚಿಗುಮಳೆಯಲ್ಲಿ ಕೊಡಗು ಚಾಯಿ, ಧುಮುಕು ನೀರಲ್ಲಿ ಇರುಪು ಚಾಯಿ, ಮುಸ್ಕು ಇಟ್ಟ ಮಂಗಲ ಕಾಟಿ ಚಾಯಿ. ಚಿಗುಮಳೆಯಲ್ಲಿ ಕೊಡಗು ಚಾಯಿ, ಧುಮುಕು ನೀರಲ್ಲಿ ಇರುಪು ಚಾಯಿ, ಮುಸ್ಕು ಇಟ್ಟ ಮಂಗಲ ಕಾಟಿ ಚಾಯಿ. ನೀನು ಕೈக்கு கைப்பிலிட்டாக்கா கால்க்கு கால் பிலிட்டாக்கா, கைக்கு கைப்பிலிட்டாக்கா கால்க்கு கால் பிலிட்டாக்கா, ರಂಗುರ ಬಳೆ ಇಟ್ಟಾಕ ನಡ ನೀಡ ಮನಸ್ಸುಲ ಆಸ ಮಂಗಲಾಯಿ ಬಂದಿತ್ತು. ಇನ್ನ ಇನ್ನ ಮೌನ ನಿನ್ನ ಮನಸ್ಸುರ ಮಂದಾರ ಹೂವೇ.
ಯಾಕತ್ತೆ ಮಧ್ಯತೆ ನಿಂದನು ನೇರು ಪೆರಿಪವಳೆ ನೇರು ಪುಡಿರ ಚಾಯಿನ ಕಂಡಿತು ಪಾರಿ ಪಾರಿ ಬಂದೇನೆ.
ಯಾಕತ್ತೆವ ಮಧ್ಯಕ್ಕೆ ನಿಂದನು ನೇರು ಕರಿಪವಳೆ, ನೇರು ಬುಡಿರ ಚಾಯಿನ ಕಂಡಿತು ಪಾರಿ ಪಾರಿ ಬಂದೇನೆ, ನೆಡ ನೇರು ಬುಡಿರ ಚಾಯಿನ ಕಂಡಿತು ಪಾರಿ ಪಾರಿ ಬಂದೇನೆ. ತಂದಾನ ತನ ತಂದನ ತಾನ ತಂದಾನ ತನ ತಂದನ ತಾನ ತಂದಾನ ತನ ತಂದನ ತಾನ ತಂದಾನ ತನ ತಂದನ ತಾನ. ಯಾಕತ್ತೆವ ಮಧ್ಯಕ್ಕೆ ನಿಂದನು ನೇರು ಕರಿಪವಳೆ, ನೇರು ಬುಡಿರ ಚಾಯಿನ ಕಂಡಿತು ಪಾರಿ ಪಾರಿ ಬಂದೇನೆ, ನೆಡ ನೇರು ಬುಡಿರ ಚಾಯಿನ ಕಂಡಿತು ಪಾರಿ ಪಾರಿ ಬಂದೇನೆ.
ಚಿರಿಯ ಮನೇಲಿ ಪುಳಿಯ, ಮನೇಲಿ ಪುಳಿಯ, ಎಲ್ಲ ಮನೆ ಕಟ್ಟಿ ತಪ್ಪಳೆ ಪುಳಿಯ, ನನ್ನ ನೀನು ಮಂಗಾಲಪಕ್ಕೆ ಪುಳಿಯ. ಚಿರಿಯ ಮನೇಲಿ ಪುಳಿಯ, ಬಲ್ಯ ಮನೇಲಿ ಪುಳಿಯ, ನಲ್ಲ ಮನೆ ಕಟ್ಟಿ ತಪ್ಪಳೆ ಬಪ್ಪುಳಿಯ, ನನ್ನ ನೀನು ಮಂಗಾಲಪಕ್ಕೆ ಪುಳಿಯ, ನನ್ನ ನೀನು ಮಂಗಲಪಕ್ಕೆ ಪುಳಿಯ.
ಪುತ್ತರಿ ಪೌದು ನಮ್ಮ ನೆರಕಟ್ಟಿ ಕದ ಅಡ್ಪ ಪುತ್ತರಿ ಪೊಲಿ ಪೊಲಿ ದೇವಾ.
ಪುತ್ತರಿ ಪೌದು ನಮ್ಮ ನರಕಟ್ಟಿ ಕದು ಅಡಪ ಪುತ್ತರಿ ಪೊಲಿ ಪೊಲಿ ದೇವಾ.
ಕೋಲಾಡಂಡು ಬಾರಿ ಮಂದು ಕೊಡಿತ ಪುತ್ತರಿ ಕೋಲಾಡಂಡು ಬಾರಿ.
ಹೇ ಕೋಲಾಡಂಡು ಬಾರಿ ಮಂದು ಕೊಡಿತ ಪುತ್ತರಿ ಕೋಲಾಡಂಡು ಬಾರಿ.
ಪುತ್ತರಿ ಪೌದು ನಮ್ಮ ನೆರಕಟ್ಟಿ ಕದ ಅಡಪ ಪುತ್ತರಿ ಪೊಲಿ ಪೊಲಿ ದೇವಾ.
ಕುಂದುಲುಂಡು ಕ್ಯಾಮು ಬೊಟಕರ ಚೋಮು, ಕುಂದುಲುಂಡು ಕ್ಯಾಮು ಬೊಟಕರ ಚೋಮು, ಕುಂದುಲುಂಡು ಕ್ಯಾಮು ಬಂದು ಬೊಟಕರ ಚೋಮು ನಿಂದು ಗಾಡಿರ ಚೀಗನ ಬಂದಿರತೋ. ತೊಟತೋಕು ನೇತಿಯಂಡು ಕತ್ತಿ ಚಾಕು ಊಟಿಯಂಡು ಆಳುನ ಕೂಟಿ ಕಾಡು ಪತ್ತಿರುತ್ತೋ. ತೊಟತೋಕು ನೇತಿಯಂಡು ಕತ್ತಿ ಚಾಕು ಊಟಿಯಂಡು ಆಳುನ ಕೂಟಿ ಕಾಡು ಪತ್ತಿರುತ್ತೋ. ಕುಂದುಲುಂಡು ಕ್ಯಾಮು ಬಂದು ಬೊಟಕರ ಚೋಮು ನಿಂದು ಗಾಡಿರ ಚೀಗನ ಬಂದಿರುತ್ತೋ. ತೊಟತೋಕು ನೇತಿಯಂಡು ಕತ್ತಿ ಚಾಕು ಊಟಿಯಂಡು ಆಳುನ ಕೂಟಿ ಕಾಡು ಪತ್ತಿರುತ್ತೋ. ತೊಟತೋಕು ನೇತಿಯಂಡು ಕತ್ತಿ ಚಾಕು ಊಟಿಯಂಡು ಆಳುನ ಕೂಟಿ ಕಾಡು ಪತ್ತಿರುತ್ತೋ.
ಕಾವೇರಮ್ಮನ ನೃತ್ಯನ ಅದ್ಭುತವಾಗಿ ತಮ್ಮ ಮುಂದೆ ಪ್ರದರ್ಶನ ಮಾಡಿದಂತ ಎಲ್ಲ ವಿದ್ಯಾರ್ಥಿನಿಯರಿಗೂ ಜೋರಾದ ಚಪ್ಪಾಳೆ. ತುಂಬಾ ಸುಸ್ತಾಗಿದ್ದಾರೆ, ಒನ್ಸ್ ಮೋರ್ ಬಹುಶಃ ಆಗಲ್ಲ. ವಿದ್ಯಾರ್ಥಿನಿಯರು ಡ್ಯಾನ್ಸ್ ಮಾಡಿದ್ದನ್ನು ನೋಡಿದ್ರಿ. ಈಗ ಡೊಳ್ಳು ಕುಣಿತ. ಡೊಳ್ಳು ಕುಣಿತ ಕರ್ನಾಟಕದ ಪ್ರಸಿದ್ಧ ಜಾನಪದ ಕಲೆಯಾಗಿದ್ದು ಪುರುಷರಿಗೆ ಮೀಸಲಾದ ಶಕ್ತಿಶಾಲಿ ನೃತ್ಯವಾಗಿದೆ. ಇದರಲ್ಲಿ ಕಲಾವಿದರು ದೊಡ್ಡ ಡೊಳ್ಳು ಬಾರಿಸುತ್ತಾ ಆಕರ್ಷಕ ವೇಷಭೂಷಣಗಳೊಂದಿಗೆ ಕುಣಿಯುತ್ತಾರೆ. ಇದು ಚಾಮರಾಜನಗರದಲ್ಲಿ ಪ್ರಚಲಿತವಿದ್ದು ಕುರುಬ ಜನಾಂಗದ ಸಂಸ್ಕೃತಿಯೊಂದಿಗೆ ಬೆರೆತು ಹೋಗಿದೆ ಮತ್ತು ಬೀರೇದೇವರ ಮಹಿಮೆಯನ್ನು ಹಾಡುತ್ತದೆ. ಸಾಮಾನ್ಯವಾಗಿ ಬೀರೇದೇವರ ಮಹಿಮೆಯನ್ನು ಕೊಂಡಾಡುವ ಹಾಡುಗಳನ್ನು ಹೇಳಲಾಗುತ್ತದೆ. ಮೂಲತಃ ಕುರುಬ ಜನಾಂಗದ ಸಾಂಪ್ರದಾಯಿಕ ಕಲೆಯಾಗಿರುವ ಈ ಶಿವಪಾರ್ವತಿಯರ ಕತೆಗಳನ್ನು ಇದರ ಮೂಲಕ ಹೇಳಲಾಗುತ್ತದೆ. ಈ ನೃತ್ಯ ಪ್ರದರ್ಶನವನ್ನು ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು. ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಬರಮಾಡಿಕೊಳ್ಳೋಣ.